ಸ್ನೇಹಿತರೆ, ಇವತ್ತು ಧರ್ಮ ರಕ್ಷಣೆಗೆ ನಿಂತಿದ್ದಾರಲ್ಲ, ಅವರಿಗೆಲ್ಲ ಒಂದು ಪ್ರಶ್ನೆ, ಮುಸಲ್ಮಾನರಿಗೆ ಒಂದು ಪ್ರಶ್ನೆ. ನೀವು ಮಾತೆತ್ತಿದ್ರೆ ದೇವರು ದೇವರು ಧರ್ಮ ಧರ್ಮ ಅಂತ ಹೇಳ್ತಿದ್ರಲ್ಲ ಕೆಲವರು, ಅವರಿಗೆ ನನ್ನೊಂದು ಪ್ರಶ್ನೆ. ನೀವು 5 ಹೊತ್ತು ನಮಾಜ್ ಮಾಡ್ತೀರಾ? 5 ಹೊತ್ತು ನಮಾಜ್ ಮಾಡ್ತೀರಾ? ಮುಸಲ್ಮಾನರ ಧರ್ಮದ ಎಲ್ಲ ನಿಯಮಗಳನ್ನು ಪಾಲಿಸ್ತೀರಾ? ಹಾಗೆ ಹಿಂದೂ ಸಹೋದರರಿಗೂ ಕೆಲವರಿಗೆ ಒಂದು ಮಾತು, ನೀವು ಪ್ರತಿನಿತ್ಯ ದೇವರ ಪೂಜೆ ಮಾಡ್ತೀರಾ? ಪ್ರತಿನಿತ್ಯ ದೇವರ ಪೂಜೆ ಮಾಡ್ತಾ ಇದ್ದೀರಾ? ಹಾಗಾದರೆ ದಿನಕ್ಕೆ 5 ಹೊತ್ತು ನಮಾಜ್ ಮಾಡೋನು, ಪ್ರತಿನಿತ್ಯ ದೇವರ ಪೂಜೆ ಮಾಡೋನು, ಪ್ರತಿನಿತ್ಯ ಚರ್ಚಿಗೆ ಹೋಗೋನು, ಪ್ರತಿದಿನ ದೇವ್ರನ್ನ ಆರಾಧಿಸೋನು, ಪ್ರತಿನಿತ್ಯ ಪ್ರತಿ ಕ್ಷಣ ದೇವ್ರನ್ನ ಪ್ರೀತಿಸೋನು ಮಾತ್ರ ಧರ್ಮದ ಬಗ್ಗೆ ಮಾತಾಡೋದಕ್ಕೆ ಅವನಿಗೆ ಹಕ್ಕಿದೆ, ಅವನಿಗೆ ಅರ್ಹತೆ ಇದೆ. ಇದರ ಜೊತೆಗೆ ದೇವ್ರನ್ನ ಪ್ರೀತಿಸೋರು, ದೇವರನ್ನ ಆರಾಧಿಸೋರು, ದೇವ್ರನ್ನ ನಂಬೋರು ಯಾರು ಕೂಡ ಧರ್ಮ ರಕ್ಷಣೆಯ ಹೆಸರಲ್ಲಿ ಕತ್ತಿ ಹಿಡಿಯೋ ಮಾತಾಗ್ಲಿ, ಶಾಂತಿ ಕದಡೋ ಮಾತುಗಳಾಗ್ಲಿ, ಅಸಭ್ಯ ವರ್ತನೆಗಳನ್ನಾಗ್ಲಿ ಮಾಡಲ್ಲ. ಇವತ್ತು ದೊಡ್ಡದಾಗಿ ಧರ್ಮದ ಬಗ್ಗೆ ಪಾಠ ಮಾಡೋರೆಲ್ಲ, ದೊಡ್ಡದಾಗಿ ಧರ್ಮದ ಬಗ್ಗೆ ಲೆಕ್ಚರ್ ಕೊಡೋರು ಪ್ರತಿಯೊಬ್ಬರು ಕೂಡ ನನ್ನ ಪ್ರಕಾರವಾಗಿ ಅವರ ಧರ್ಮನ ಯಾವುದೇ ಕಾರಣಕ್ಕೂ ಪರಿಪಾಲನೆ ಮಾಡ್ತಾ ಇಲ್ಲ. ದೇವರನ್ನ ಪ್ರೀತಿಸೋನು ಶಾಂತಿನ ಬಯಸ್ತಾನೆ, ದೇವ್ರ ಮೇಲೆ ಭಕ್ತಿ ಇರೋನು ಕೇವಲ ಶಾಂತಿನ ಬಯಸ್ತಾನೆ. ಮಾನಸಿಕ ಶಾಂತಿ, ದೇಶದ ಶಾಂತಿ ಎಲ್ಲದನ್ನು ಬಯಸ್ತಾನೆ. ಕಿಡಿ ಹಾಕೋ ಕೆಲಸ ಮಾಡೋನು ದೇವ್ರನ್ನ ಗ್ಯಾರಂಟಿ ಫಾಲೋ ಮಾಡಲ್ಲ. ಎಲ್ರಿಗೂ ಧರ್ಮ ಬೇಕು ಅಂದರೆ ಎಲ್ಲರಿಗೂ ಧರ್ಮ ಅನ್ನೋದು ಅಸ್ತ್ರ ಆಗಬೇಕು, ಪಾಲನೆಗಲ್ಲ. ಕಂಸನ ಕೊಂದ ಕೃಷ್ಣ, ಫಿರೋನ ಕೊಂದ ಮೂಸ, ಫ್ಯಾರೋನ ಕೊಂದ ಮೋಸೆಸ್, ಎಲ್ಲ ಕತೆಗಳಲ್ಲೂ ಎಲ್ಲ ಧರ್ಮಗಳಲ್ಲೂ ಸಾಮ್ಯತೆ ಇದೆ, ಒಗ್ಗಟ್ಟಿದೆ. ದೇವರುಗಳಿಗೆ ಇಲ್ದಿರೋಂತಹ ತಾರತಮ್ಯ ನಿಮ್ಗ್ಯಾಕೆ ಬೇಕು? ನಿಜಕ್ಕೂ ಧರ್ಮದ ಬಗ್ಗೆ ಸ್ಪೀಚ್ ಮಾಡೋರು, ಕಮೆಂಟ್ ಕೊಡೋರು, ಧರ್ಮನ ತುಂಬ ಜೀವದ ಅವಿಭಾಜ್ಯ ಅಂಗ ಅಂತ ಅಂದ್ಕೊಂಡವರು ಮೊದಲು ಧರ್ಮ ಅಂದರೆ ಏನಂದ್ರೆ ಅರ್ಥ ಮಾಡ್ಕೊಳ್ಳಿ, ಧರ್ಮ ಅಂದರೆ ಏನು ಅಂತ ಅರ್ಥ ಮಾಡ್ಕೊಳ್ಳಿ. ನಿಮಗೆ ಧರ್ಮಗಳು ಬೇಕು, ಧರ್ಮದ ಆಚರಣೆ ಅಲ್ಲ. ಧರ್ಮ ಅಸ್ತಿತ್ವಕ್ಕೆ ಬೇಕು, ಭಕ್ತಿಗಲ್ಲ. ನಮಸ್ಕಾರ.